ಮೆಕ್ಸಿಕೋದ ಫಾತಿಮಾ ಬಾಷ್ 2025ರ ಮಿಸ್ ಯೂನಿವರ್ಸ್ ಆಗಿ ಹೊರಹೊಮ್ಮಿದ್ದಾರೆ. ಫಾತಿಮಾ ಮೆಕ್ಸಿಕೋದ ಟಬಾಸ್ಕೋದವರು. ಟಬಾಸ್ಕೋ ಪ್ರತಿನಿಧಿಸಿ ಮಿಸ್ ಯೂನಿವರ್ಸ್ ಮೆಕ್ಸಿಕೋ ಗೆದ್ದ ಮೊದಲಿಗರಾದ್ರು. ಈಗ ಮಿಸ್ ಯೂನಿವರ್ಸ್ ಕಿರೀಟ ಕೂಡ ಮುಡಿಗೇರಿಸಿಕೊಂಡಿದ್ದಾರೆ. ಫಿನಾಲೆಗೂ ಮುನ್ನ ಫಾತಿಮಾ ಹೋಟೆಲ್ನಲ್ಲಿ ಇದ್ರು. ಈ ವೇಳೆ ಒಡೆದ ಗಾಜಿನ ಮೇಲೆ ಕಾಲಿಟ್ರು. ಇದರಿಂದಾಗಿ ಅವರ ಪಾದಕ್ಕೆ ಗಾಜಿನ ಚೂರು ಚುಚ್ಚಿತ್ತು. ಈ ವೇಳೆ ವೈದ್ಯಕೀಯ ಚಿಕಿತ್ಸೆಗೆ ಸಮಯ ಇರಲಿಲ್ಲ. ಗಾಯ, ವಿವಾದ ಮತ್ತು ಭಾರಿ ಸ್ಪರ್ಧೆಯ ನಡುವೆಯೂ ಫಾತಿಮಾ ಬಾಷ್ ವಿನ್ನರ್ ಆಗಿ ಹೊರಹೊಮ್ಮಿದ್ರು. ಕೆಲ ದಿನಗಳ ಹಿಂದೆ ಸಂಘಟಕರು ಮಾಡಿದ ಅವಮಾನಕ್ಕೆ ಸರಿಯಾಗಿ ತಿರುಗೇಟು ನೀಡಿ ವೇದಿಕೆಯಿಂದ ಹೊರನಡೆದಿದ್ರು. ಈಗ ಅದೇ ವೇದಿಕೆಯಲ್ಲಿ ಸನ್ಮಾನವಾಗಿದೆ. ಈ ಬಾರಿಯ ಮಿಸ್ ಯೂನಿವರ್ಸ್ ಸ್ಪರ್ಧೆಯ ಕಿರೀಟ ಫಾತಿಮಾ ಬಾಷ್ ಮುಡಿಗೇರಿದೆ. ಈ ಹಿಂದೆ ಥೈಲ್ಯಾಂಡ್ನಲ್ಲಿ ನಡೆದ ಸ್ಪರ್ಧೆಯ ಪ್ರೀ ಇವೆಂಟ್ ಕಾರ್ಯಕ್ರಮಕ್ಕೆ ಫಾತಿಮಾ ಗೈರಾಗಿದ್ರು. ಇದೇ ಕಾರಣಕ್ಕಾಗಿ ಡಮ್ಮಿ ಪೀಸ್ ಎಂದು ಕರೆಯುವ ಮೂಲಕ ಎಲ್ಲರ ಮುಂದೆ ಅವರನ್ನ ಅವಮಾನಿಸಿದ್ರು. ಈಗ ಅದೇ ಫಾತಿಮಾ ವಿಶ್ವ ಸುಂದರಿಯಾಗಿ ಹೊರಹೊಮ್ಮಿದ್ದಾರೆ.